ಅವರು ಕೆಲಸ ಮಾಡ್ತಕ್ಕಂಥದ್ದು ವ್ಯವಸ್ಥೆ ಇದರಲ್ಲಿ ಪರ್ಟಿಕ್ಯುಲರ್ ಇಂಥವ್ರನ್ನೇ ತಗೋ ಅಂತ ನಮಗೆ ಹೇಳಕ್ ಅವಕಾಶ ಇಲ್ಲ. ಆದರೆ ವಿಶೇಷವಾಗಿ ಕನ್ನಡಿಗರಿದ್ದಾರೆ, ಅದ್ರ ಜೊತೆಗೆ ಬೇರೆ ರಾಜ್ಯದಿಂದ ಬಂದಿರತಕ್ಕಂಥ ಜನರು ಕೂಡ ಕೆಲಸ ಮಾಡ್ತಿದ್ದಾರೆ. ತಾವು ಹೇಳಿರ್ತಕ್ಕಂಥದ್ದು ಇ ಎಸ್ ಐ ಆಸ್ಪತ್ರೆಗೆ ನೀವು ಅವ್ರನ್ನ ಕಳಿಸ್ಬೇಕಂತ ಹೇಳಿದ್ರಿ. ಬೋರ್ಡ್ನಲ್ಲಿ ಮುಂದೆ ನಾವೇ ಇವರಿಗೆ ಹೆಲ್ತ್ ಕಾರ್ಡ್ ಮಾಡ್ತೀವಿ. ಯಾಕಂದ್ರೆ ಈ ದುಡ್ಡು ಕಲೆಕ್ಟ್ ಆದ್ಮೇಲೆ ಇವರಿಗೆ ವಿಶೇಷವಾಗಿ ಗಿಗ್ ಎಕಾನಮಿನಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ನಾವು ವಿಶೇಷವಾದಂಥ ಹೆಲ್ತ್ ಕಾರ್ಡ್ಗಳನ್ನ ಮಾಡ್ತೀವಿ. ಖಂಡಿತವಾಗ್ಲೂ ಅವರು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಹೋಗ್ತಕ್ಕಂಥ ಆಸ್ಪತ್ರೆ ಕೂಡ ನಾವು ಅವರಿಗೆ ಬೇಕಿದ್ರೆ ರೆಫರ್ ಮಾಡಲಿಕ್ಕೆ ಅವಕಾಶ ಇದೆ. ಅಲ್ಲಿ ಅಶ್ವಥ್ ನಾರಾಯಣರವರು ಒಂದು ಒಳ್ಳೆ ಪಾಯಿಂಟ್ ಹೇಳಿದ್ದಾರೆ. Because he said that state also should do some contribution ಅಂತ ಹೇಳಿದ್ದಾರೆ. ಸರ್ಕಾರಕ್ಕೆ ಒತ್ತಡವನ್ನು ತರ್ತೀವಿ. ಅದ್ರ ಜೊತೆಗೆ ಆ, ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳು ಏನಿದೆ ಅವರ ಹತ್ರ ಕೂಡ ದುಡ್ಡು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಸ್ಟೇಟ್ ಕಾಂಟ್ರಿಬ್ಯೂಷನ್, ಸೆಂಟ್ರಲ್ ಕಾಂಟ್ರಿಬ್ಯೂಷನ್ ಬಂದರೂ ಕೂಡ ಸ್ವಾಗತ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಎರಡನೇದಾಗಿ ಸೇಫ್ಟಿ ಸ್ಟ್ಯಾಂಡರ್ಡ್ ಬಗ್ಗೆ ಅವ್ರು ಹೇಳಿದ್ದಾರೆ. ಆಬ್ವಿಯಸ್ಲಿ ಏನೋ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಇದೆ, ಆದರೂ ಕೂಡ ನಮ್ದು ಈ ಮಂಡಳಿ ಆದಮೇಲೆ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಬಗ್ಗೆ ಜಾಸ್ತಿ ಒತ್ತಡವನ್ನು ಕೊಡಲಿಕ್ಕೆ ಕೂಡ ಒಂದು ಪ್ರಯತ್ನವನ್ನು ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಅಲ್ಲೇ ನಮ್ಮ ಸಾಹೇಬರು ಆ, ಶಾಸಕರು ಮುನಿರಾಜ್ರವರು ವಿಶೇಷವಾಗಿ ಮಿನಿಮಮ್ ವೇಜಸ್ ಬಗ್ಗೆ ಇದೆಯಾ ಅಂತ ಕೇಳಿದ್ರು. ಆಮೇಲೆ ಇದು ಯಾವ ರೀತಿಯಾದಂಥ ನಿಮಗೆ ಎಂಪ್ಲಾಯರ್ ಎಂಪ್ಲಾಯ್ ರಿಲೇಷನ್ ಏನಂತ ಹೇಳಿ ಕೇಳ್ತಾ ಇದ್ರು ಅವರು. ಇಲ್ಲಿ ಏನಾಗುತ್ತೆ ಅಂತಂದ್ರೆ ಮುನಿರಾಜ್ ಅವರು, these are all flexi hours, so there is no ಏನೋ direct connection between employer and employee. ಇಲ್ಲಿದ್ರು ಕೂಡ they're all working on a flexi hours ಆದ್ದರಿಂದ ಸಾರಿ ಕೇಳಿಸಿಲ್ಲ. ಇಲ್ಲ, ಹಂಗೇನಿಲ್ಲ. There since there is a flexi hours, you can work as much as you want. You can start from morning six to night twelve o'clock. It's left you. It's basically app ಇದೆ. ಆಮೇಲೆ ನೀವು ರಿಜೆಕ್ಟ್ ಮಾಡ್ಲಿಕ್ಕೂ ರೈಟ್ ಇದೆ. If there is any demand of work which is there, you can you can reject also. So ಹಂಗಾಗಿ ತಿರ್ಗಾ ಕೋನ್ ರೆಡ್ಡಿ ಸಾಹೇಬರು ಮಾತನಾಡಿದ್ದಾರೆ, ಧನ್ಯವಾದಗಳು. ಆಮೇಲೆ ವಿಶೇಷವಾಗಿ ರಾಹುಲ್ ಗಾಂಧಿ ಅವರ ಬಗ್ಗೆ ಅವ್ರು ಹೇಳಿದ್ರು. ನಾವು ಪಾದಯಾತ್ರದಲ್ಲಿ ಪ್ರಾರಂಭ ಮಾಡತಕ್ಕಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಸಾಹೇಬರು ಇದ್ರ ಬಗ್ಗೆ ವಿಚಾರವನ್ನು ನಾವು ಅಲ್ಲಿದ್ದಾಗ ಮಂಡನೆ ಆಗಿತ್ತು. ಇವತ್ತು ನನ್ನ ಅದೃಷ್ಟ, ಆ, ಈ ಒಂದು ನನ್ನ ಅವಧಿಯಲ್ಲಿ ಆ, ನಾನಿವತ್ತು ಅವರು ಮಾತನಾಡಿರ್ತಕ್ಕಂಥ, ಚರ್ಚೆ ಮಾಡಿರ್ತಕ್ಕಂಥ ಬಿಲ್ಲು ಇಲ್ಲಿ ಮಂಡನೆಗೆ ಬಂದಿದೆ. ಅವ್ರಿಗೆ ಕೂಡ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಳಿಕ್ಕೆ ಅವರಿಗೆ ಧನ್ಯವಾದವನ್ನು ಕೂಡ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಆಮೇಲೆ ಶಿವಲಿಂಗೇಗೌಡರು ಸಾಹೇಬರು ಮಾ ಹೇಳಿದ್ದಾರೆ. ಅದ್ರ ಜೊತೆಗೆ ಡಾಕ್ಟರ್ ಶ್ರೀನಿವಾಸ್ ಅವರು, ಆ, ಬಾಲಕೃಷ್ಣ ಅವರು ಹೇಳಿರ್ತಕ್ಕಂಥ ಸಂದರ್ಭದಲ್ಲಿ ತಾವೇನು ಹೇಳ್ತಾ ಇದ್ದೀರಿ, ಈ ರೂಲ್ will be formed. ಆ ರೂಲ್ನಲ್ಲಿ ಪವರ್ ಟೂನಲ್ಲಿ ಇದೆ. ಪವರ್ ಟೂನಲ್ಲಿ ಡ್ಯೂಟೀಸ್ ಆಫ್ the ಬೋರ್ಡ್ನಲ್ಲಿ ನಾವು ಖಂಡಿತವಾಗ್ಲೂ ಅದನ್ನ ಗಣನೆಗೆ ತಗೊಳ್ತೀವಿ.
ಓಕೆ
ಚನ್ನಿಯಣ್ಣವರು ಹೇಳಿದ್ದಾರೆ, ನಂಜೇಗೌಡರು ಕೂಡ ಮಾತನಾಡಿದ್ದಾರೆ. ಸೊ ಒಟ್ಟಾರೆ ಈ ಬಿಲ್ಲನ್ನ ಸಮರ್ಪಕವಾಗಿ ಸಮರ್ಪಕವಾಗಿ ಎಲ್ಲರೂ ನಮಗೆ ಸಹಕರಿಸ್ತಾ ಇದ್ದಾರೆ.
ಓಕೆ
ಕೊನೆಯದಾಗಿ ಆ, ಆ, ಸಭಾಪತಿಗಳೇ, ಇಲ್ಲಿ ವಿಶೇಷವಾಗಿ ಈ ಒಂದು ಬಿಲ್ ಆಗ್ಬೇಕಾಗಿದ್ರೆ ನಮ್ಮ ಇಂಟರ್ ಡಿಪಾರ್ಟ್ಮೆಂಟ್ ಎರಡೂ ಮಿನಿಸ್ಟರ್ಗಳು, ಯಾರು ಎಂ ಬಿ ಪಾಟೀಲ್ ಸಾಹೇಬರು, ಆಮೇಲೆ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಕೂಡ ನೆನೆಸ್ಬೇಕು. ಅದ್ರ ಜೊತೆಗೆ ಸನ್ಮಾನ್ಯ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಗಳು, ಎಲ್ಲ ಕ್ಯಾಬಿನೆಟ್ ಕೊಲೀಗ್ಸ್ ನನಗೆ ಸಹಕಾರವನ್ನು ನೀಡಿದ್ರೆ ಅದೆಲ್ಲದಕ್ಕಿಂತ ಜಾಸ್ತಿ ಇವತ್ತು ಸದನ ವಿಶೇಷವಾಗಿ ತಾವು ಕೊಟ್ಟಿರ್ತಕ್ಕಂಥ ಈ ಸಹಕಾರ ಒಪ್ಪಿಗೆಗೆ ನಾನು ಹೃದಯಪೂರ್ವಕವಾಗಿ ತಮ್ಮೆಲ್ಲರಿಗೆ ನನ್ನ ಗೌರವವನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ.
ನಮಸ್ಕಾರ, thank you.
ಎರಡರಿಂದ ಮೂವತ್ತ ಎರಡರವರೆಗಿನ ಖಂಡಗಳು ಹಾಗೂ ಅನುಸೂಚಿ ವಿಧೇಯಕದ ಭಾಗವಾಗಬೇಕು ಎನ್ನುವುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ.